ಎಷ್ಟು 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 ಸಾವಿರ ಆಗ್ಯಾವ?
ಕೂತು ಗಾಡಿಯವ್ರಿಗೆ ಬೈತಾರೆ ಅಂದ್ರೆ ಚಲೋ ಮಾರಿ ಮಾರಿ ನಿಸರ್ಗ ನಿಸರ್ಗ ನೀರಿನ ಶಕ್ತಿ, ಗಾಳಿ ಶಕ್ತಿ.
ಇವೆಲ್ಲ ಬಡವ್ರ ಮನುಷ್ಯ ಮಾಡಿದ್ರೆ ಏನಂದ್ರೆ ಸಾಲ ರೊಕ್ಕ ಸಾಲ ಮಾಡ್ತೀವಿ ಇಲ್ರಿ.
ಎಲ್ಲ ಚಲೋ ಬೆಳೆ ಮನ್ಗಂಡ.
ಹಿಂದಿನ ವರ್ಷ ರೊಕ್ಕ ಖರ್ಚು ಮಾಡಿ ಇದನ್ನ ಏನು ಹೇಳ್ರಿ, ಅದು ರೊಕ್ಕ ಸಹಾಯ ಪರಿಸ್ಥಿತಿ.
ಗಾಳಿ ಅಂಜಿಕೆ ಅದ, ಹೊರಸದ ಹೊಳಿ ಅಂಜಿಕೆ ಅಲ್ಲ. ಕ್ಯಾಪ್ ಪೂರ ಮುಚ್ಚಿಲ್ರಿ. ಹೆಂಗೆ ಬೀಳ್ತದೆ ಚಲೋ ಒಂದು ಮೂರು ಮೂರು ಮಣ್ಣು ಬೀಳ್ತದೆ. ಕಡಿಮೆ ಅಂಜಿಕೆ ನಮ್ಗೆ ಎದ್ರ ಅಂಜಿಕೆ.
ತಾಲೂಕು ಅಫ್ಜಲ್ಪುರ ನೀಲೂರು ಗ್ರಾಮದಲ್ಲಿ 4 ಎಕರೆ ಪಪ್ಪಾಯ ಹಚ್ಚಿದವ್ರು ನಾವು. ಅದು ಈಗ ಮಳೆ, ನಿನ್ನೆ ಮಳೆ ಬಂದು ಎಲ್ಲ ಹಾಳಾಗಿದೆ. ನನ್ನ ಹೆಸರು ಲಕ್ಷ್ಮಿ. ನೀವೇ ನಾವು ರೈತರು, ಇದ್ರ ಮೇಲೆ ಎಲ್ಲ ಜೀವನ ನಮ್ಮದು. ನಮಗೆ ಯಾರು ಸಹಾಯಕರ ಇಲ್ಲ. ಅದಕ್ಕಾಗಿ ನೀವೇ ಸರ್ಕಾರದಿಂದ ಏನು ಉತ್ಪಾದನೆ ಕೊಡ್ತೀರಿ ಕೊಡ್ಬೋದು. ಅದಕ್ಕಾಗಿ ನಿಮ್ಮನ್ನು ಕೇಳಿಕೊಳ್ಳುತ್ತಿದ್ದೇನೆ. ಇದಕ್ಕೆ ನಾವು ಇಲ್ಲ ಅಂದರೆ ಒಂದು 3-4 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೇವೆ. ಅದಕ್ಕಂದು ನಿಮ್ಮಲ್ಲಿ ಕೇಳ್ಕೊಳ್ಳುತ್ತಿದ್ದೇವೆ. ನಮ್ಮದು ಅಲ್ಲೇ ನಮ್ಮದು ಜೀವನನೇ, ನಾವು ರೈತರು. ನೀವೇ ಎಲ್ಲ ನೋಡ್ಬೋದು. ಸರ್ಕಾರಿ ಕೇಳ್ಕೊಳತ್ತಿದ್ದೇವೆ, ನೀವೇ ಪರಿಹಾರ ನಮಗನ್ನು ಕೊಡಬೇಕು ಎಂದು ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ಧನ್ಯವಾದ.
ನೋಡಿ, 3, 3.5 ಲಕ್ಷ, 4 ಲಕ್ಷ ತನಕ ಖರ್ಚಾಗ್ಯದ. ಇದ್ರಾಗ ಬರಬೇಕಾಗಿತ್ತು ನಮ್ಗೆ ಒಂದು 10 ಲಕ್ಷ ಉತ್ಪನ್ನ ಇತ್ತು. ಖರೆ ಆದರೆ ಈಗ ನಡ್ಬರ್ಕ್ ಬಂದು ಹಿಂಗಾಗನ ಇದೆಲ್ಲ ಇದು ಆಗ್ಯದ. ನೋಡಿ, ಅದ್ರ ಮ್ಯಾಲೆ ನೀವು ಏನು ಮಾಡ್ತೀರಿ, ನೀವು ಡಿಸಿಷನ್ ತೋರಿ. ಇಷ್ಟು ಖರ್ಚಾದ, ಇಷ್ಟು ತೆಗಿಬೇಕಾಗ್ಯದ.
ಈಗ ಎಷ್ಟು ಬಂದ ಉತ್ಪನ್ನ ಗಳಿಕೆ ಎಷ್ಟು ಬಂದರಿ ಈಗ?
ಈ ಉತ್ಪನ್ನ ಎಷ್ಟು 1 ಲಕ್ಷದಾಗ ಇದ್ದೇವೆ ನಾವು.
1 ಲಕ್ಷದಾಗ ಬಂದರಿ.
ಹಾಂ, ಇನ್ನು ಎರಡು ಸರ್ತಿ ಕಡಿದ್ರೆ 1 ಲಕ್ಷ ಬಂದದ.
ಹಾಂ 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 ಹಾಂ
ಇನ್ನ ಇಲ್ಲ 15-16 ಸರ್ತಿ ಲಕ್ಷ ಕಡಿಬೇಕು ಸರ್ತಿ ಕಡಿದಿಲ್ಲ.
ಹಾಂ ಹಾಂ. ಈಗ ಯಾವಾಗ ಆಗ್ಯದ್ರಿ ಇದು? ನಿನ್ನ ರೀ?
ಅಂತ ನಿನ್ನೆ
ಹಾಂ, ನಿನ್ನ ರಾತ್ರಿ
ನಿನ್ನಿನ ಮಳೆ
ಪ್ರಕೃತಿ ವಿಕೋಪಕ್ಕೆ.
ರಾತ್ರಿ ಮಳೆ ಆಗಿ ಹೋದ ಬಳಿಕಿನ ಗಾಳ್ಯಾಗ ಆಗ್ಯದ.
ಹಾಂ, ಗಾಳಿಗೆ ರೀ.
ಆಗ್ಯದ ರೀ. ನಮ್ಗ್ರೆ ಇದ್ರಾಗ ಲಾಭ ಭಾಳ ಆಗೈತೆ ರೀ. ಆದ್ರೆ ಲಾಭ ಆಗಿಲ್ಲ ರೀ, ನಷ್ಟ ಆಗ್ಯದ. ಭಾಳ ಹೈರಾಣ ಆಗ್ಯದ ನಾವು. ಲೇಬರ್ ಆಯಿತು, ಡ್ರಿಪ್ ಮಾಡೋದು, ಅಗಿ ತರೋದು, ಅದ್ರಾಗೆಲ್ಲ ಭಾಳ ಖರ್ಚು ಮಾಡಿದವ್ರು ನಾವು. ಅದ್ರಲ್ಲಿಂದಾಗಿ ನಮ್ಗೆ ಏನೂ ಉತ್ಪನ್ನ ಆಗಿಲ್ಲ ರೀ. ನೀವೇ ನೋಡಿರಿ ಏನು ಮಾಡ್ತೀರೋ ಏನು ಬಿಡ್ತೀರೋ ಎಲ್ಲ ನಿಮ್ಮ ಕೈಯಾಗೆ. ನಾವು ರೈತರಿದ್ದೆವು.
ಸರ್ಕಾರ ಪರಿಹಾರ, ಸರ್ಕಾರ ಪರಿಹಾರ.
ಹಾಂ, ಸರ್ಕಾರೇ ನೋಡ್ಕೋಬೇಕ್ರಿ ಎಲ್ಲ. ಸರ್ಕಾರ ಪರಿಹಾರ ಕೊಡ್ಬೇಕು ನಮ್ಗೆ ಏನ್ರಿ ಪರಿಹಾರ. ಅದೇ ನಿಮ್ಗೆ ಕೇಳಕತ್ತಿದೇವ್ರಿ. ಎಲ್ಲ ನಾವು ರೈತರು ರೀ, ಬಿಸಿಲಾಗ ದುಡಿಯೋರು. ಒಂದು ತುತ್ತು ಬಾಯಿಗೆ ಬರಲಿಲ್ಲ ನಮ್ಗೆ. ಅದಕ್ಕಾಗಿ ಎಲ್ಲ ನೀವೇ ನೋಡ್ಕೋಬೇಕು.